ಗಂಗಾವತಿಯ ಶ್ರೀ ಅಂಜನಾದ್ರಿ ಗೆಜ್ಜೆ ಹೆಜ್ಜೆ ಜನಸೇವಾ ಟ್ರಸ್ಟ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಪ್ಪಳ ಸಹಯೋಗದಲ್ಲಿ ನಗರದ ಭಾಗೀರಥ ಸರ್ಕಲ್ ಉಪ್ಪಾರ್ ಹೋಳಿಯಲ್ಲಿ ಕಂದಗಾಲ್ ಹನುಮಂತ ರಾಯ ವಿರಚಿತ ರೌದ್ರಮಯ ರಕ್ತರಾತ್ರಿ ಪೌರಾಣಿಕ ನಾಟಕ ಉಚಿತವಾಗಿ ಪ್ರದರ್ಶನವನ್ನು ಫೆಬ್ರವರಿ 15 ಶನಿವಾರ ರಾತ್ರಿ 8:30 ಗಂಟೆಗೆ ಏರ್ಪಡಿಸಲಾಗಿದೆ. ಈ ಕುರಿತು ಟ್ರಸ್ಟ್ನ ಅಧ್ಯಕ್ಷರಾದ ನಾಗರಾಜ್ ಇಂಗಳಗಿ ರವರು ಮಾತನಾಡಿ, ರಕ್ತರಾತ್ರಿ ನಾಟಕ ಪ್ರದರ್ಶನವನ್ನು ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಭೀಮವ್ವ ದೊಡ್ಡ ಬಾಳಪ್ಪ ಶಿಳ್ಳೆ ಖ್ಯಾತರ ಕೊಪ್ಪಳ ಇವರು ಉದ್ಘಾಟಿಸಲಿದ್ದು, ಗಂಗಾವತಿ ಶಾಸಕರಾದ ಗಾಲಿ ಜನಾರ್ದ ರೆಡ್ಡಿ ಅವರು ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಖ್ಯಾತ ಜ್ಯೋತಿಷಿ ಎಂಎ ವಲಿಸಾಬ್ ಹಕೀಂ ಸಾಬ್ ರವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಹಾಗೂ ಶಾಮಿದ್ ಮನಿಯಾರ್, ಅಮರ್ ಜ್ಯೋತಿ ನರಸಪ್ಪ, ವೆಂಕಟೇಶ್ ಅಮರ್ ಜ್ಯೋತಿ ಹಾಗೂ ಇತರ ಗಣ್ಯರು ಆಗಮಿಸಲಿದ್ದು, ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು ಆಗಮಿಸಿ ನಾಟಕವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ.
ಕಲಾಭಿಮಾನಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಆತ್ಮೀಯರೇ, ದಿನಾಂಕ 15-2-2025 ಶನಿವಾರ ರಾತ್ರಿ 8:30ಕ್ಕೆ ನಗರದ ಶ್ರೀ ಭಗೀರಥ ವೃತ್ತದಲ್ಲಿ ಯಶೋಧ ಆಸ್ಪತ್ರೆ ಹತ್ತಿರದ ಉಪ್ಪಾರಓಣಿಯ ರಸ್ತೆಯಲ್ಲಿ ಶ್ರೀ ಅಂಜನಾದ್ರಿ ಗೆಜ್ಜೆ ಹೆಜ್ಜೆ ಜನಸೇವಾ ಕಲಾ ಟ್ರಸ್ಟ್ ಹಾಗೂ ಉಪ್ಪಾರೋಣಿ ಗೆಳೆಯರಿಂದ ಕರ್ನಾಟಕದ ಶೇಕ್ಸ್ಪಿಯರ್ ಅಂತಲೇ ಖ್ಯಾತಿ ಹೊಂದಿರತಕ್ಕಂಥ ಕಂದಗಲ್ ಹನುಮಂತರಾಯರ ರೌದ್ರಮಯ ನಾಟಕ ರಕ್ತರಾತ್ರಿ, ಈ ಒಂದು ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ. ಈ ನಾಟಕದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಶ್ರೀ ಕೃಷ್ಣನ ಪಾತ್ರಧಾರಿ ರಾರಾವಿ ಚಿದಾನಂದಪ್ಪ, ಅದೇ ರೀತಿ ಕರ್ನಾಟಕದ ಹಿರಿಯ ಕಲಾವಿದರು, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಶ್ರೀ ಗೆಣಕ್ಯಾಳ್ ತಿಮ್ಮನಗೌಡರು ಮತ್ತು ನಾಗರಾಜ್ ಇಂಗಳಗಿ, ಹಲವಾರು ನಾಟಕಗಳ ಪ್ರದರ್ಶನ ನೀಡುವ ಮೂಲಕ ತಮ್ಮೆಲ್ಲರ ಪ್ರೀತಿಗೆ ಪಾತ್ರನಾಗಿರುವ ನಾನು ಅಶ್ವತ್ಥಾಮನ ಪಾತ್ರದಲ್ಲಿ, ಇನ್ನೂ ಅನೇಕ ಗಣ್ಯರು, ಶಕುನಿ ಪಾತ್ರದಲ್ಲಿ ಅತ್ಯಂತ ಮುತ್ಸದ್ದಿ ಕಲಾವಿದ ಪ್ರಕಾಶ್ ಅವರು, ಇನ್ನೂ ಹಲವಾರು ನಾಡಿನ ಹೆಸರಾಂತ ಕಲಾವಿದರು ಈ ಒಂದು ನಾಟಕ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸುಮಾರು ಸಾವಿರಾರು ನಾಟಕಗಳ ಪ್ರದರ್ಶನ ನೀಡಿ ಜನಮನ್ನಣೆಗೆ ಪಾತ್ರರಾಗಿರ್ತಕ್ಕಂಥ ಮಹಿಳಾ ಕಲಾವಿದರು ಕೂಡ ಈ ಒಂದು ನಾಟಕದಲ್ಲಿ ಪಾಲ್ಗೊಳ್ಳಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಗಂಗಾವತಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿಯವರು ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ನಾಟಕ ಪ್ರದರ್ಶನ ಉದ್ಘಾಟಿಸಲಿದ್ದಾರೆ. ಈ ಒಂದು ನಾಟಕ ಪ್ರದರ್ಶನ ಉದ್ಘಾಟನೆಯನ್ನು ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಭೀಮವ್ವ ಇವರು ಒಂದು ಪ್ರದರ್ಶನವನ್ನು ಉದ್ಘಾಟಿಸಲಿದ್ದು, ಅದೇ ರೀತಿ ಮಾಜಿ ಶಾಸಕರಾಗಿರ್ತಕ್ಕಂಥ ಪರಣ್ಣ ಮುನವಳ್ಳಿಯವರು ಈ ಗೆಜ್ಜೆ ಹೆಜ್ಜೆ ಕಲಾ ಟ್ರಸ್ಟ್ನ ಒಂದು ಕಾರ್ಯಚಟುವಟಿಕೆಯನ್ನು ಉದ್ಘಾಟಿಸಲಿದ್ದಾರೆ. ಅದೇ ರೀತಿ ಈ ಒಂದು ನಾಟಕಕ್ಕೆ ಮುಖ್ಯ ಅತಿಥಿಗಳಾಗಿ ಗಂಗಾವತಿಯ ವಾಣಿಜ್ಯೋದ್ಯಮಿಗಳಾಗಿರ್ತಕ್ಕಂಥ ಅಮರ್ಜ್ಯೋತಿ ನರಸಪ್ಪ, ವೆಂಕಟೇಶ್ ಅಮರ್ಜ್ಯೋತಿ, ನಗರಸಭೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಾಮಿದ್ ಸಾಬ್ ಮನಿಯಾರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಇಲಿಯಾಸ್ ಖಾದ್ರಿ, ಆರೋಗ್ಯ ರಕ್ಷಾ ಕವಚ ಸಮಿತಿಯ ಶ್ರೀ ಮಲ್ಲಿಕಾರ್ಜುನ್ ತಟ್ಟಿ ಹಾಗೂ ದುರ್ಗಪ್ಪ ದೊಡ್ಡಮನಿ, ಲಕ್ಷ್ಮಣ ಗಾಂಧಿನಗರ, ಸೋಮಪ್ಪ ನಗರಸಭೆಯ ಸದಸ್ಯರು, ಇನ್ನೂ ಅನೇಕ ಗಣ್ಯಮಾನ್ಯರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ. ವಿಶೇಷವಾಗಿ ಈ ಒಂದು ನಾಟಕ ಪ್ರದರ್ಶನದಲ್ಲಿ ರಾಜ್ಯ ಮಟ್ಟದ ಪತ್ರಕರ್ತರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ನಮ್ಮ ಈನಾಡು ಮಲ್ಲಿಕಾರ್ಜುನು ಮತ್ತು ಚಂದ್ರಶೇಖರ್ ಮುಕುಂದಿ, ಸಂಪಾದಕರ ಸಂಘದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ MJ Srinivas, ಅದೇ ರೀತಿ ಇನ್ನೂ ಅನೇಕ ಗಣ್ಯಮಾನ್ಯರಿಗೆ ಈ ಒಂದು ಸಂದರ್ಭದಲ್ಲಿ ಸನ್ಮಾನ ಮಾಡಲಾಗುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು ಆಗಮಿಸಿ ನಾಟಕದ ಯಶಸ್ವಿಗೆ ಕಾರಣೀಕರ್ತರಾಗಬೇಕೆಂದು ತಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥಿಸುತ್ತೇನೆ.